ಹುಚ್ಚು ಹುರುಳು ನಿಮ್ಗೆ ಪೂರಕ ಪಾಠ ಅಂದ್ರೇನು? ಪಾಠ ಆದಮೇಲೆ ಪಾಠಕ್ಕೆ ಸಂಬಂಧಪಟ್ಟದು ಒಂದು ಪೂರಕ ಪಾಠ ಅಂತ ಇರುತ್ತೆ. ಅದ್ರ ಬಗ್ಗೆ ಹುಚ್ಚು ಹುರುಳು ಹೆಸರ ನೋಡು. ಹುಚ್ಚ ಅಂದ್ರೆ ಅವನ್ನ ಅವ್ನ ಯಾರ ನೀವು ಅವನ ಬಗ್ಗೆ ಜವಾಬ್ದಾರಿ ಕೊಡ್ತೀರನ? ಅವ್ನು ತಪ್ಪ ಮಾಡಲಿ ಸರಿನ ಮಾಡಲಿ ಹುಚ್ಚ ಹುಚ್ಚ ಅಂತಾರೆ. ಹುರುಳು ಅಂದ್ರೆ ಜೊಳ್ಳು. ಹಾಂ, ಈ ಪಾಠ ಹೆಸರನ್ನ ಹುಚ್ಚು ಹುರುಳು. ಇನ್ನು ಬರ್ದಂಥವ್ರು ಯಾರಪ್ಪ ಅಂದ್ರೆ ಬೀಚಿ. ಶಾರ್ಟ್ಕಟ್ ಇದು. ಏನಿದು? ಬೀಚಿ. ಬೀಚಿ ಅಂದ್ರೆ ಇವ್ರ ಪೂರ್ತಿ ಹೆಸರು ಏನದ? ಭೀಮ್ರಾವ್
ಅಲ್ರಿ, ರಾಯ್ಸಮ್ ಭೀಮ್ ರಾಯ್ ಭೀಮ್
ರೈಸಮ್ ಭೀಮ್ರಾವ್ ದೇಸಾಯಿ. ರಾಸಮ್ ಅನ್ಬೇಕು. ಏನ್ ಅನ್ಬೇಕು? ರಾಸಮ್. ರಾಸಮ್ ಭೀಮ್ರಾವ್ ಭೀಮ್ ಭೀಮ್ರಾವ್ ದೇಸಾಯಿ.
ಭೀಮಸೇನ ರಾವ್.
ನೋಡಿ, ಈಗ ಈ ದೇಸಾಯಿ ಅನ್ನೋ ಟೈಟ್ಲ್ ಬಂದ ನಿಮ್ಗೆ ಏನು ಗೊತ್ತಾಗ್ತಾ? ಇವ್ರು ಬ್ರಾಹ್ಮಿನ್ಸ್ ಅನ್ನೋದು ಗೊತ್ತಾಗ್ತಾ. ಇವರು ಬೀಚಿ ಅವರು ಕಾವ್ಯನಾಮ, ಬೀಚಿಯವರ ಕಾವ್ಯನಾಮ ಅಂದ್ರ ಭೀಮ್ ರಾಸಂ ಭೀಮರಾವ್ ದೇಸಾಯಿ ಅವರ ಶಾರ್ಟ್ಕಟ್. ಈಗ ನೋಡು, ನಿಮ್ಮ ಅಡ್ರೆಸ್ಸು, ನಿಮ್ಮ ಅಪ್ಪನ ಹೆಸರು, ನಿಮ್ಮ ಹೆಸರು ಕೂಡಿಸಿ ಒಂದು ಶಾರ್ಟ್ಕಟ್ನಾಗ ಹೇಳ್ತಿರ್ತೀವಲ್ಲ, ಹಂಗೆ ಇವ್ರದ್ದು ಒಂದು ಕಾವ್ಯನಾಮ ಬೀಚಿ. ಬೀಚಿ ಅಂದ್ರೆ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಅಗ್ರಜರು. ಅಂದ್ರೇನು? ಕಾಮಿಡಿ ಅಂದ್ರೊಳಗೆ ಹೀರೋ ಇವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ. ಪ್ರತಿಯೊಂದು ಅಕ್ಷರ ಅಕ್ಷರದಲ್ಲೂ ಪದ ಪದದಲ್ಲೂ ಒಂದು ಅಕ್ಷರ ಹೇಳಿದ್ರಂದ್ರೆ ಅದು ಕಾಮಿಡಿ ಹೇಳ್ತಾರೆ ಅವರು. ನೀವು ಬಿದ್ದು ಬಿದ್ದು ನಗ್ತೀರಿ, ಆದ್ರೆ ಅವರು ಓದ್ಬೇಕು. ಉದಾಹರಣೆಗಾಗಿ ಈಗ ಪ್ರಾಣೇಶ್ ಅಂತ ಅದಾರಲ್ಲ, ನಿಮ್ಮ ಕೊಪ್ಪಳ ಜಾತ್ರೆ ನಡೆದಾಗ ಪ್ರಾಣೇಶ್ ಅವ್ರದ್ದು ಒಂದು ಕಾರ್ಯಕ್ರಮ ಕೊಡಿಸ್ತಾರ ಗವಿಮಠದ ಅಚ್ಚಾರ. ಅವತ್ತು ನೋಡ್ರಿ, ರಾತ್ರಿ ಎಲ್ಲ ಜನರು ಏನು ಮಾಡ್ತಾರ, ತಂಡೆ ಕುಂತ್ಕೊಂಡು ಅವ್ರು ಕೇಳ್ತಾರ, ಹೌದಲ್ಲ? ಅವರು ಪ್ರತಿಯೊಂದು ಶಬ್ದಕ್ಕೂ ಕಾಮಿಡಿ, ನಿಮ್ಮ ಜೀವನದಲ್ಲಿ ನಡೀತಕ್ಕಂಥ ಎಲ್ಲ ಕಾಮಿಡಿಗಳನ್ನು ಹೇಳ್ತಾರಲ್ಲ, ಅದಕ್ಕೆ ಇನ್ಸ್ಪಿರೇಷನ್ ಏನಂದ್ರೆ ಬೀಚಿ ಅವ್ರ ಪುಸ್ತಕ ಓದ್ತಾರ ಅವರು. ಅವಾಗ ನಾವು ಯಾಕೆ ಅಂತ ತಂಡ್ಯಾಗ ಆ ಪ್ರಾಣೇಶ್ ಅವ್ರ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಾರೆ ಹೇಳ ಎಲ್ಲರೂ? ನಗೆ ಹಾನಿ ಐತಪ್ಪ ಅಂದ್ರೆ ಎದಕ್ಕೆ ಹೋಗ್ತಾರ? ಎದಕ್ಕೆ ಹೋಗ್ಬೇಕು ಹೇಳಪ್ಪ ನಾವು?
ಅವ್ರಿಗೆ ಸಂತೋಷ ಹೊಡ್ತದ.
ಅಲ್ಲ, ನಿಮ್ಗೆ ಯಾಕೆ ಅವ್ರ ಕಾಮಿಡಿ ನಡೆಯಕ್ಕೆ ಕ್ಲಾಸ್ ಕೊಡಕ್ ಬಂದಾರ, ನಿಮಗೇನ್ ಲಾಭ? ನಿಮಗೇನ್ ಲಾಭ? ಹಾ ಜನ ನಗು ಮನುಷ್ಯನಿಗೆ ಏನ್ ಮಾಡ್ತಾ ಆ ಆರೋಗ್ಯವನ್ನು ತಂದು ಕೊಡುತ್ತ. ಆಮೇಲೆ ಏನಂತ ಮನಸ್ಸಿನ ದುಗುಡವನ್ನು ದೂರ ಮಾಡುತ್ತ. ನೋಡು, ನಗು ನಗಬೇಕಾದ್ರೆ ಹೆಂಗ್ ನಗ್ಬೇಕು ಗೊತ್ತಾನ? ಒರಿಜಿನಲ್ ನಗು ಹೆಂಗಂದ್ರ ಬಿದ್ದು ಬಿದ್ದು ಹೊಟ್ಟೆ ಉಣ್ಣಂಗಾಗಿ ನಿಮ್ಗೆ ಗೊತ್ತಿಲ್ದನ್ನ ಕಣ್ಣೀರು ಬರ್ತಾವ ನೋಡ್ರನ್ನ, ಅದು ಪಕ್ಕ ನಗು. ಹಂಗ ಅಂತಿರ್ತಾರೆ. ಸುಮ್ಮನೆ ಕುಹಕ ನಗು ಅಂತ ಹೇಳ್ತಾರ ಅದನ್ನ. ನಗೋದ್ರೊಳಗೆ ಭಾಳಷ್ಟು ಅದಾವ, ಅದು ನಗುನ ಅಲ್ಲ. ಯಾರು ನರ್ಕಣ್ ಹಿಂಗೆ ಮಾಡ್ತೀರ, ಹೌದಲ್ಲ? ಹಂಗಲ್ಲ, ಹೊಟ್ಟೆ ಹುಣ್ಣು ಹುಣ್ಣು ಆಗಂಗ ಬಿದ್ದು ಬಿದ್ದು ನಗ್ತಿರ್ತೀರ, ಹೌದಲ್ಲ? ಈಗ ನೋಡು, ಅದು ಏನ ಕಾಮ ಪ್ರಾಣೇಶ್ ಅವ್ರು ಹೇಳ್ತಾರೆ, ನಮ್ಮ ಜೀವನದ ಸಂಗತಿಗಳನ್ನು ಕ್ರೋಢೀಕರಿಸ್ಕೊಂಡು ಹೇಳ್ತಿರ್ತಾರೆ. ಆವತ್ತಿಗೆ ಅವೆಲ್ಲ ನಿಮ್ಗೆ ಗೊತ್ತಾಗಿರಲ್ಲ. ಮುಂಜಾನೆ ಹಂಗೆ ಅಚಾನಕ್ ಏನ ಎದ್ರೆ ಎದ್ರೆ ಚೆಕ್ಕಪ್ಪ ಎದ್ರೆ ದೊಡ್ಡ ಅದನ್ನ ಅಂತಿರ್ತಾನೆ. ಏ ಹೇಳಲಿಕ್ರೆ ಇಷ್ಟೊತ್ತಿಗೆ ನಮ್ಮ ಮನೆ ಮುಂದೆ ಬಂದು ನಾಲ್ಕು ಮಂದಿ ನಿಂತಿರ್ತಿದ್ರೆ ಎದ್ರೇನು ಅಂತ ಆಗ ಹೊಂಟಿಲ್ಲ ನಾ ಚರಿಗೆ ಹಿಡ್ಕೊಂಡು ಅಲ್ಲೇ ಮತ್ತೆ ಎದ್ರೇನು ಅಂತ ಕೇಳ್ತಾನೆ. ಇದು ಒಂದು ಹಾಸ್ಯನ, ಹೌದಲ್ಲ? ಹಂಗೆ ಎದ್ ಇಂಥವೆಲ್ಲ ಹುಡುಕಿ ಹುಡುಕಿ ಕೊಡ್ತಾರೆ ಅವರು, ನಮಗೆ ಗೊತ್ತಿರಲ್ಲ. ಅಂದ್ರೆ ನಗುವಿನಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತ. ಅದಕ್ಕೆ ಇವುದು ಕಥೆನೂ ಅಲ್ಲ, ಕವನನೂ ಅಲ್ಲ, ಒಂದು ರೀತಿ ಒಂದು ಪ್ರಬಂಧನೂ ಅಲ್ಲ, ಒಂದು ರೀತಿ ಪತ್ರದ ಮೂಲಕ ಇವರು ಹಾಸ್ಯ, ತಮಗಿರ್ತಕ್ಕಂಥ ಹಾಸ್ಯವನ್ನು ಸಾಹಿತ್ಯವನ್ನು ಈ ಮೂರು ಲೆಟರ್ನಲ್ಲಿ ಹಾಕ್ತಾರೆ ಅವರು. ಒಂದನೇ ಲೆಟರ್ನಾಗ ಹೇಳ್ತಾರ ಹಿಂಗೆ ರಕ್ಷಣಾ ವೇ ಇದು ಸಾರಿ ರಕ್ಷಣಾ ವೇದಿಕೆ ಅಲ್ಲ, ನಾಡ ಹಬ್ಬ ವೇದಿಕೆಯವರು ಅವ್ರು ಹೇಳ್ತಾರೆ ಒಂದು ಕಾರ್ಯಕ್ರಮ. ನಾಡ ಹಬ್ಬ ಅಂದ್ರೆ ಯಾವುದು ನಾಡ ಹಬ್ಬ? ನಾಡ ಹಬ್ಬ ಅಂತ ಎದಕ್ಕಂತೀವಿ ನಾವು?
ದಸ್.
ದಸರೆ. ಆ ದಸರಾ ಹಬ್ಬದೊಳಗ ಒಂಬತ್ತು ದಿನಗಳ ಒಂಬತ್ತು ದಿನಗಳವರೆಗೆ ದಸರಾ ನಡಿತೈತಿ, ಹೌದಲ್ಲ? ಅದನ್ನ ದಿನಕ್ಕೂ ನೀವು ದೇವರಿಗೆ ಗುಡಿಗೆ ಹೋಗಿ ಬರ್ತೀರಾ, ಬನ್ನಿ ಗಿಡಕ್ಕೆ ಹೋಗಿ ಬರ್ತೀರಾ, ಒಂಬತ್ತು ದಿವಸನೂ ಹೋಗಿ ಬರ್ತೀರಾ. ಈ ನಾಡ ಹಬ್ಬದ ಅಂಗವಾಗಿ ಕೆಲವೊಂದು ಊರಾಗ ಏನ್ ಮಾಡ್ತಾರೆ ಗೊತ್ತನ, ಬರೋಬ್ಬರಿ ಹಬ್ಬ ಚೆನ್ನಾಗಿ ಆಚರಣೆ ಮಾಡ್ಬೇಕಂತ ಊರು ಕಮಿಟಿಯವರೆಲ್ಲ ಕೂಡ್ಕೊಂಡು ಒಂಬತ್ತು ದಿನನೂ ನಾವು ದೇವಿಯ ಆರಾಧನೆ ಮಾಡಿ ಲಾಸ್ಟ್ ಒಂದು ದಿನ ದಸರಾ ದಿನ ಕೆಲವೊಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಅಂದ್ರೇನು ಜಾತ್ರೆ, ದೇವಿ ಜಾತ್ರೆನೂ ಇಟ್ಕೋಬೋದು, ಆಮೇಲೆ ಫಂಕ್ಷನ್ ಇಟ್ಕೊಂಡಿರ್ತಾರ. ಅದಕ್ಕೆ ಇಲ್ಲಿ ಬಿ ಸಿ ಅವರಿಗೆ ಬರೀತಾರ ಅವ್ರ ಲೆಟ್ರ, ಹಿಂಗ ನಮ್ಮ ಊರಿನ ನಾಡ ಹಬ್ಬದಲ್ಲಿ ತಾವುಗಳು ಬರಬೇಕು, ನಾವು ಕನ್ನಡಾಂಬೆಯನ್ನು ಸೇವೆ ಮಾಡ್ತೀವಿ ಬರ್ಬೇಕಂದಾಗ ಬೀಚಿ ಏನಂತ, ಹೌದಾ ನೀವು ಕನ್ನಡಾಂಬೆಯ ಸೇವೆ ಮಾಡುವಾಗ ನಾನು ಇಲ್ಲ ಅನ್ನೋಕ್ಕಾಗತ್ತಾ, ಬರ್ತೀನಿ, ಆದ್ರೆ ನನ್ನ ಸ್ವಲ್ಪ ನಂದು ಒಂದು ಬೇಡಿಕೆ ಇದೆಯಲ್ಲ ಅಂದ. ಹೇಳಿ ಸ್ವಾಮಿ, ಹೇಳಿ ಸಾಹಿತಿಗಳೇ ಅಂತ ಕೇಳ್ತಾರೆ ಅವರು. ಕನ್ನಡ ಇವ್ರು ಯಾರು ನಾಡ ಹಬ್ಬ ಕಮಿಟಿಯವರು. ಹಿಂಗೆ ಬರ್ತೀನಿ ಗೊತ್ತೈತಲ್ಲ, ನಾವು ಬರ್ಬೇಕಂದ್ರೆ ಹೆಂಗೆ ಗೊತ್ತೈತಿಲ್ಲ, ಖರ್ಚು ಕೊಡ್ಬೇಕು. ಮತ್ತು ಈಗ ಎಲ್ಲರನ್ನು ಕರ್ಸಿರ್ತಾರಲ್ಲ ಅಜ್ಜರು, ಎಲ್ಲರಿಗೂ ದುಡ್ಡು ಕೊಡ್ಬೇಕು ಅವರು. ಅವರು ಫ್ರೀಯಾಗಿ ಬಂದಿರಲ್ಲ. ಅಲ್ಲಿ ಡ್ರಾಮಾ ಮಾಡೋರು ಬಂದಿರ್ಬೋದು, ಉಪನ್ಯಾಸಕ ಕೊಡೋರು ಬಂದಿರ್ಬೋದು, ಸಾಹಸದ ಒಂದು ಯಶೋಗಾಥೆಯನ್ನು ತೋರಿಸೋರು ಬಂದಿರ್ಬೋದು. ಅವ್ರನ್ನ ಕರ್ಕೊಂಬರೋ ಖರ್ಚು, ಅವ್ರನ್ನ ಸ್ಟೇಯಿಂಗ್ ಮಾಡೋ ಖರ್ಚು, ಬಟ್ ಅವ್ರು ಹೋಗುವಾಗ ಅವ್ರಿಗೆ ಸಂಭಾವನೆ ಕೊಟ್ಟು ಕಳಿಸ್ಬೇಕು. ಅದಕ್ಕೆ ಇವ್ರು ಏನು ಮಾಡ್ತಾರ, ಆ ಒಂದು ನಾಡ ಹಬ್ಬ ವೇದಿಕೆಯವ್ರಿಗೆ ಹೇಳ್ತಾರಲ್ಲ, ನೀವು ನಮ್ಮಂಥ ದೊಡ್ಡ ಸಾಹಿತಿಗಳನ್ನ ಕರ್ಸ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತೈತಲ್ಲಪ್ಪ, ತಿಳಿದೈತಿಲ್ಲಪ್ಪ, ನಮ್ಮ ಬಗ್ಗೆ ಗೊತ್ತೈತಲ್ಲಪ್ಪ, ನೀವು ಕೊಟ್ಟ ದುಡ್ಡು ನಮ್ಗೇನು ಪೇಮೆಂಟ್ ಐತಾ, ನಾವು ಹೆಂಗೆ ಬರೋಕ್ಕಾಗುತ್ತಾ? ನಾನು ಮೊದಲ ಹೇಳ್ತೇನೆ, ನಮ್ದು ಖರ್ಚು ಕೊಡ್ಬೇಕು, ಟ್ರೈನ್ ಖರ್ಚು ಕೊಡ್ಬೇಕು. ಅದು ಗೊತ್ತೈತಲ್ಲ, ಎರಡನೇ ಎರಡನೇ ಚ ಬೋಗಿದು ಬೇಡ ಅಂತ ಹೇಳ್ತಾರೆ. ಎರಡನೇ ಬೋಗಿ ಅಂದ್ರೆ ಕಾಮನ್ ಆಗಿ ಕುಂದ್ರದು. ಅಲ್ಲಿ ಕುಂದ್ನಿ ಅಂದ್ರೆ ಏನು, ನನ್ನ ಇಮೇಜ್ ಹಾಳಾಗತ್ತ. ದೊಡ್ಡ ಸಾಹಿತಿ ನಾನು ಅದೀನಿ, ಬರ್ರಿ ಬರ್ರಿ ಕುಂದ್ರ ಬರ್ರಿ ಸಾಹಿತಿಗಳು ಅಂತೇಳಿ ಯಾರು ನಂಗೆ ಸೀಟ್ ಬಿಟ್ಟು ಕೊಡ್ತಾರ? ಕೊಡಲ್ಲ. ನನ್ನ ಯೋಗ್ಯತೆ ಏನು? ಹಾಗಾಗಿ ನಾ ಏನು ಮಾಡ್ತೀನಿ ಗೊತ್ತಾ, ಫಸ್ಟ್ ಕ್ಲಾಸ್ನಾಗ ಬರಬೇಕು.
ಇನ್ನೊಂದು ಹೇಳೋದು ಮರ್ತು ಬಿಟ್ಟೆ ನಾನು ಅಂತಾರ ಅವ್ರು. ಏನು, ನನ್ನ ಮಗ ಅದನ, ಮೂರನೇ ಮಗ, ಮೂರನೇ ಮಗ ಅದನ, ಯಾವತ್ತೂ ನಾನು ಬಿಟ್ಟಿರಲ್ಲವ, ಎಲ್ಲೋದ್ರ ಅವ್ನು ಕರ್ಕೊಂಡು ಹೋಗ್ತೀನಿ, ಅವನದೊಂದು ಅರ್ಧ ಚಾರ್ಜ್ ಕೊಡಪ್ಪ ನೀನು, ಮತ್ತೆ ಬೇಜಾರು ಮಾಡ್ಕೋಬೇಡ್ರ ನೋಡು, ಏನು ಸಾಹಿತಿಗಳು ಏನು ನಿಷ್ಠುರಾಗಿ ಕೇಳ್ಬಿಟ್ರಪ್ಪ ಅನ್ಬೇಡ್ರ, ಬೇಜಾರು ಮಾಡ್ಕೋಬೇಡ್ರಿ ನೀವು.
ಮೂರನೇ ಮಗ. ರೈಲ್ವೆದಲ್ಲಿ.
ಏ ಇಲ್ಲ ಅಲ್ರಿ ಕೊಡ್ತೀವಿ, ಅದನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಅದು ಲೆಟ್ರ್ ಬರ್ದ್ರ. ಹಂಗಾದ್ರೆ ನೀವು ಬರೋ ಲೆಟ್ರನ್ನು ಅವ್ರು ಹೇಳ್ತಾರ, ಎಲ್ಲ ಕಮಿಟಿಯವರು ಬರೆದ್ಮೇಲೆ ಮತ್ತೆ ಪತ್ರ ಹಾಕ್ತಾರ. ಓಹೋ, ನೀವು ಹಾಕಿದ ಪತ್ರ ನನಗೆ ಮುಟ್ತು, ಆದ್ರೆ ಇನ್ನೊಂದು ವಿಷಯ ಹೇಳೋದು ಮರ್ತು ಬಿಟ್ಟೆ ನಾನು ಅಂತಾರ. ಏನಂದ್ರೆ ಗೊತ್ತಲ್ಲ, ಟ್ರೈನಿಗೆ ಬಂದ್ಮೇಲೆ ಅಲ್ಲಿ ಇಳಿದು ಒಂದು ಟ್ಯಾಕ್ಸಿ ತಗೊಂಡು ನೀವೆಲ್ಲಿ ಟೆಂಟ್ ಹೊಡೆದ್ರೆ ಅಲ್ಲಿ ಮಟ್ಟ ಬರ್ಬೇಕಾದ್ರೆ ಅಲ್ಲಿಂದ ನಾವು ಶುರು ಮಾಡ್ಕೊಂತೀವಿ, ಏನು ಸ್ನ್ಯಾಕ್ ತಿನ್ನಿಸ್ತೀವಿ, ಕಡಲೆ ಪೂರಿ ತಗೊಂತೀವಿ, ಆಮೇಲೆ ಕಬ್ಬದ ಹಾಲು ಕುಡಿಬೇಕನ್ಸತ್ತ, ಆಮೇಲೆ ಚಿಪ್ಸ್ ತಗೋಬೇಕನ್ನತ್ತ, ಟೀ ಕಾಫಿ ಅದಕ್ಕೆಲ್ಲ ಬೇಕಲ್ಲಪ್ಪ, ಅದ್ರದ್ದೊಂದು ಖರ್ಚು ಕೊಡ್ಬೇಕಲ್ಲ.
ಚಿಪ್ಸ್. ಬರೇ ಚಿಲ್ಡ್ರನ.
ಬರೇ ಚಿಲ್ಲರೆ ಹೋಗ್ಬಿಡ್ತಾವ ನಮ್ಮ ಅಲ್ಲಿ ಮಟ್ಟ. ಅದು ಒಂದು ನನಗೆ ಹೇಳೋದು ನೆನಪಾಗಲಿಲ್ಲ, ಬೇಜಾರು ಮಾಡ್ಕೊಬೇಡ್ರಿ ನೀವು ಅಂತಂದ್ರೆ. ಅವಾಗ ಅವ್ರಂದ್ರೆ ಅದನ್ನು ವಿಚಾರ ಮಾಡಿದ್ರು ಕಮಿಟಿ ಅವರು. ವಿಚಾರ ಮಾಡಿ ಆಯ್ತು ನಾವು ಅದನ್ನು ಕೊಡಕ್ಕೆ ಒಪ್ಕೊಂತೀವಿ, ನೀವು ಬನ್ನಿ ಅಂತಂದ್ರೆ. ಮತ್ತೆ ನೆಕ್ಸ್ಟ್ ಬರ್ತಾರೆ, ಇಷ್ಟೆಲ್ಲ ಕೊಡಲ್ಲಿ ಅವ್ರು ಹೆಚ್ಚು ಕಡಿಮೆ ಆದಾಗ ಹೇಳ್ತಾರೆ, ಇಲ್ಲ ನಾ ಬರೋ ಡೇಟು ಒಂದು ಇನ್ನೊಂದು ಸರಿ ತಿಳಿಸ್ತೀನಿ, ಸಾರಿ ಈಗ ನನಗೆ ಬರೋಕ್ಕಾಗಲ್ಲ, ಸ್ವಲ್ಪ ಕ್ಷಮಿಸ್ಬಿಡ್ರಿ ಅಂದಾಗ ಆ ರಕ್ಷ ಇದು ಕನ್ನಡ ನಾಡ ಹಬ್ಬ ಕಮಿಟಿಯವ್ರು ಏನಂತ, ಏ ಪರವಾಗಿಲ್ಲ, ನಿಮ್ಮಂಥವ್ರನ್ನು ನೋಡುವ ಭಾಗ್ಯ ಸಿಗ್ಬೇಕಿತ್ತು, ಕೇಳಬ ಕೇಳುವ ಭಾಗ್ಯ ನಮಗಿಲ್ಲ, ಅದಕ್ಕೆ ನಾವು ಪರವಾಗಿಲ್ಲ, ಇನ್ನೊಂದ್ಸರಿ ನೀವು ಬಿಡು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತರಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇರ್ತಾರೆ.
ನಿಮ್ಮ ಮಾತನ್ನ ಕೇಳುವ ಭಾಗ್ಯ.
ನಮ್ಮಂಥವ್ರಾಗಿದ್ರ ಎಲ್ಲ ಕೇಳಿದ, ಎಲ್ಲ ಕೇಳಿದೀತ, ಎಲ್ಲ ಕೊಟ್ವಿ, ಬರಕ್ಕೆ ಅಂದ ಒಂದು ಡೇಟ್ ಕೊಡ್ಲಿಲ್ಲ ಈ ಪುಣ್ಯಾತ್ಮ, ಬರೇ ರೊಕ್ಕದವ್ರಲೇ ಇವರು, ಇವರು ರೊಕ್ಕದವ್ರಲೇ, ಇವ್ರನ್ನ ಬಿಟ್ಟು ಇನ್ನೊಬ್ರು ನೋಡಂಬರ್ಲೆ ಅಂತೀವಿ. ನೋಡಿ ಎಷ್ಟು ಚೆನ್ನಾಗಿ ತಮ್ಮ ಹಾಸ್ಯ ಕಾಮಿಡಿಯಲ್ಲಿನೇ ಹಿಡ್ಕೊಂಡ್ರ ಅವ್ರು. ಅಂದ್ರೇನ ನಮ್ಗೆ ರೊಕ್ಕ ದುಸ್ಥಿತಿ ಆತಂದ ಏನಪ್ಪ ಅಂದ್ರೆ ಆರ್ಥಿಕ ಪರಿಸ್ಥಿತಿ. ಈ ಬಿಚಿ ಅವ್ರದ್ದು ಏನು ಮೇನ್ ವಿಷಯ ಏನಂದ್ರೆ ನಮಗೆ ದುಡ್ಡು ಬೇಕು, ನಾವು ಬಂದ್ರು ದುಡ್ಡು ಬೇಕು, ನಮ್ಗೆ ಅಲ್ಲಿ ಖರ್ಚು ನೋಡಬೇಕು, ಬರೋ ಹೊತ್ನ್ಯಾಗ ಮನೆಗೂ ರೊಕ್ಕ ಕೊಡಬೇಕು, ನಾವು ಹೈಫೈ ನಮಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು. ಅದಕ್ಕೆ ಹುಚ್ಚು ಇದ್ರಾಗ ಏನಿಲ್ಲ, ಅರ್ಥ ಇಲ್ಲ ಅಂದಂಗೆ, ಹೌದಲ್ಲ? ಕೇಳಿದ್ರೆ ಇವ್ರು ರೊಕ್ಕ ಕೊಡ್ಲಿಲ್ಲ, ಅವ್ರು ಬರಲಿಲ್ಲ, ಇವ್ರು ಸ್ನ್ಯಾಕ್ ತಿನ್ಲಿಲ್ಲ, ನಮ್ಮ ಟ ಕಾರ್ಯಕ್ರಮಕ್ಕೆ ಬರಲಿಲ್ಲ, ಕಾರ್ಯಕ್ರಮ ನಡೆಸ್ಕೊಡ್ಲಿಲ್ಲ, ಇವರು ರೊಕ್ಕ ಕೊಟ್ಟು ನಮಗೆಲ್ಲ ಕಾರ್ಯಕ್ರಮ ತೋರಿಸ್ಕೊಡ್ಲಿಲ್ಲ, ಇವರು ಹೈ ಬಾಯ್ ಅಂದ್ರೆ ಅವರು ಹೈ ಬಾಯ್ ಅಂದ್ರು, ಹೌದಲ್ಲ? ಇದ ಹುಚ್ಚು ಉರುಳು, ಗೊತ್ತಾಯ್ತಿಲ್ಲ? ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತಾರೆ. ಪ್ರತಿಯೊಬ್ರು ಒಂದೊಂದು ಪ್ರಶ್ನೆಗೆ ಉತ್ತರ ಹೇಳ್ಬೇಕು. ನಿಂದಾರು ಕ್ಯಾಚ್ ಮಾಡ್ಕೊಳ್ತೀನಿ. ಹುಚ್ಚು ಉರುಳು ಎಂದರೇನು?
ಹಾಂ,
ಹುಚ್ಚು ಹುರುಳು ಎಂದರೆ ಎಷ್ಟೇ ಮಾತನಾಡಿದರೂ ಅದಕ್ಕೆ ಅರ್ಥ ಇರುವುದಿಲ್ಲ.
ಏನೂ ಇರೋದಿಲ್ಲ, ಅದು ತೂಕದ ಮಾತಲ್ಲ, ಹೌದಲ್ಲ? Very good. ಹುಚ್ಚು ಉರುಳನ್ನು ಯಾವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ?
ಹುಚ್ಚು ಹುರುಳನ್ನು ಬೀಚಿಯವರ ಕೃತಿಯಿಂದ ಆರಿಸಿಕೊಳ್ಳ
ಬೀಚಿಯವರ ಬರೆದ ಕೃತಿಗಳಿಂದ ಆರಿಸಿಕೊಳ್ಳಲಾಗಿದೆ.
ಆರಿಸಿಕೊಳ್ಳಲಾಗಿದೆ.
Very good. ಬೀಚಿಯವರಿಗೆ ಯಾವ ಊರಿಗೆ ಊರಿನವರು ಪತ್ರ ಬರೆದರು ಯಾರು ಹೇಳ್ತೀರಿ?
ಬೀಚಿಯವರಿಗೆ ಕರ್ನಾಟಕದಲ್ಲೊಂದೂರಿನವರು ಪತ್ರ ಬರೆದರು.
ಕರ್ನಾಟಕದಲ್ಲಿ ಒಂದು ಊರು, ಊರಿನ ಹೆಸರು ಗೊತ್ತಿಲ್ಲ, ಹೌದಾ? ಅವರು ಪತ್ರ ಬರೆದರು. ಆಮಂತ್ರಣ ಪತ್ರಿಕೆಯನ್ನು ಪ್ರಕಟಿಸಲು ಅನುಕೂಲವಾಗುವ ವಿಷಯಗಳು ಯಾವುವು? ಯಾರು ಹೇಳ್ತೀರಿ? ಪ್ರಕಟವಾಗಲು ಯಾವ ವಿಷಯ ಬೇಕಲ್ಲಿ? ನೀವು ಬರುವ ದಿನಾಂಕ ನಮಗೆ ಕೊಟ್ಟರೆ ನಾವು ಏನು ಮಾಡ್ತೀವಿ, ಆ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತೀವಿ, ಹೌದಲ್ಲ? ಅವ್ರು ಬರೋ ಡೇಟ್ ಕೊಡ್ಬೇಕು. ಈಗ ಎದಕ್ಕೆ ನಿಂತೈತೆ ಅದು ಪತ್ರಿಕೆ? ಅವ್ರು ಡೇಟ್ ಕೊಟ್ಟಿಲ್ಲ, ಹೌದಲ್ಲ? ಅದನ್ನ ಹೇಳ್ಬೇಕು. ನಿಮ್ಮ ಉತ್ತರದ ಹಾದಿಯನ್ನು ಕಾಯುತ್ತಿದ್ದೇನೆ, ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ರು? ಹಾ,
ಸ ಕಮಿಟಿಯವರು ಬೀಚಿಯವರಿಗೆ ಹೇಳಿದರು.
ವೆರಿ ಗುಡ್. ಕಮಿಟಿಯವರು ಬೀಚಿಯವರಿಗೆ ಹೇಳಿದ್ರು, ನಿಮ್ಮ ಪತ್ರದ ಹಾದಿಯನ್ನು ಕಾಯುತ್ತಿದ್ದೇವೆ ಅಂತ ಹೇಳಿದ್ರು. ಬೀಚಿಯವರನ್ನು ಬಿಟ್ಟು ಇರದೇ ಇರುವವರು ಯಾರು? ಹೇಳಿದವರು ಹೇಳ್ಬೇಕು.
ಬೀಚಿಯವರನ್ನು ಬಿಟ್ಟು ಇರದೇ ಇರುವನು ಮೂ ಅವನ ಮೂರನೇ ಮಗ.
ಅವರ ಮೂರನೇ ಮಗ. Very good. ಬೀಚಿಯವರಿಗೆ ಎಷ್ಟನೇ ಇಸ್ವಿಯಲ್ಲಿ ಜನಿಸಿದ್ರು? ಬೀಚಿಯವರು ಜನಿಸಿದ್ರು ಯಾವ ಊರು?
ಹತ್ತೊಂಬತ್ತು ನೂರ ಹದಿಮೂರು. ಹರಪನಹಳ್ಳಿ.
Very good. ಹರಪನಹಳ್ಳಿಯಲ್ಲಿ ಹತ್ತೊಂಬತ್ ನೂರ ಹದಿಮೂರಲ್ಲಿ ಯಾರು ಜನಿಸಿದ್ರು?
ಜನಸಿ ಬೀಚಿಯವರು.
Very good. ಬೀಚಿಯವರ ಮೊದಲನೇ ಸಮಸ್ಯೆ ಏನಾಗಿತ್ತಪ್ಪ? ಲಾಸ್ಟ್ ಹೇಳ್ರಿ, ಯಾರು? ಅವ್ರ ಸಮಸ್ಯೆ ಏನು? ನೀ ಹೇಳ್ದಾರೆ ಹೇಳ್ಬಾರ್ದು. ಹಾ, ಅವ್ರ ಸಮಸ್ಯೆ ಏನ್ ಹೇಳ್ದಾರ ಹೇಳ್ತೀರಾ? ಅವ್ರದ್ದು ಏನ್ ಪ್ರಾಬ್ಲಮ್ ಹೇಳ್ಕೊಂಡ್ರ ಅವರು? ಮೂರರಲ್ಲಿ ಹೇಳಿದ್ನಲ್ಲ, ಪ್ರಾಬ್ಲಮ್ ಏನ್ ಹೇಳ್ಕೊಂಡ್ರ ಅವರು? ಹಾ, ಹೇಳ.
ಆರ್ಥಿಕ ದುಸ್ಥಿತಿ.
ವೆರಿ ಗುಡ್, ಆರ್ಥಿಕ ದುಸ್ಥಿತಿ.
ದುಸ್ಥಿತಿ.
ನೆಕ್ಸ್ಟ್, ಬೀಚಿ ಅವರನ್ನು ಭಾಷಣಕ್ಕೆ ಕರೆದವರು ಯಾರು? ಯಾರು ಕರೆದ್ರು? ಬೇರೆದವ್ರು ಹೇಳ್ಬೇಕ.
ನಾಡಹಬ್ಬದ ಸಮಿತಿಯರು.
ವೆರಿ ಗುಡ್. ಉಳ್ದವ್ರಿಗೆ ಗೊತ್ತಿಲ್ಲ, ಹೇಳಿದ್ರೆ ಹೇಳ್ಬಾರ್ದು. ಬೀಚಿ ಅವರನ್ನು ಭಾಷಣಕ್ಕೆ welcome ಮಾಡಿದವರು, ಸ್ವಾಗತ ಮಾಡತಕ್ಕಂಥವ್ರು ಯಾರು? ನಾಡ ಹಬ್ಬ ಕಮಿಟಿಯವರು.
ಸಮಿತಿಯವರು.
ನೋಡು, ಬೀಚಿಯವರು ಟ್ಯಾಕ್ಸಿಯಲ್ಲಿ ಹೊರಟು ಹೋಗುವಾಗ ಏನೇನು ಮಾಡಬೇಕು, ನಾವೇನೇನು ಮಾಡ್ತೀವಿ ಅಂತ ಹೇಳ್ಕೊಂಡ್ರು ಕಮಿಟಿಯವರಿಗೆ. ಹ್ಮ್ ಹ್ಮ್
ಬೀಚಿಯವರು ಟ್ಯಾಕ್ಸಿನಲ್ಲಿ ಹೊರಟಾಗ ಟೀ, ಕಾಫಿ, ತಿಂಡಿ, ಹಣ್ಣು ಹಂಪಲುಗಳನ್ನು ತಿನ್ನಬೇಕೆಂದು ಹೇಳಿದರು.
ಅದಕ್ಕಾಗಿ ಚಿಲ್ಲರೆ ಖರ್ಚನ್ನು ತಾವು ಕೊಡಬೇಕೆಂದು ಕೇಳಿಕೊಳ್ಳುತ್ತೆ, ಅನ್ಯಥಾ ತಪ್ಪು ಭಾವಿಸಬಾರದು ಅಂತ ಕೇಳ್ತಾರೆ ಅವರು.
ಕೊಡಬೇಕೆಂದು ಕೇಳಿದರು.
ನಿಷ್ಠುರವಾಗಿ ಹೇಳಿದ್ದೀನಿ ಅಂತೇಳಿ ಅನ್ಯಥಾ ನೀವು ತಪ್ಪನ್ನು ಭಾವಿಸಬಾರ್ದು ಅಂತೇಳಿ ಮ್ಯಾಲೆ ಒಂದು ಪಾಯಿಂಟ್ ಇಡ್ತಾರೆ ಅವ್ರು. ಏ ಬೇಜಾರು ಮಾಡ್ಕೋಬೇಡ್ರಿ, ಇಷ್ಟೆಲ್ಲ ಖರ್ಚಿರ್ತಲ್ಲ ನಿಮ್ಮ ಭಾಷಣದ ಒಂದು ಹಾಲಿಗೆ ನಾವು ಬರ್ಬೇಕಾದ್ರೆ ಇಷ್ಟೆಲ್ಲ ಖರ್ಚು ಮಾಡ್ಕೋಬೇಕಾಗುತ್ತೆ, ಅನ್ಯಥಾ ನೀವು ತಪ್ಪು ಭಾವಿಸಬಾರ್ದು ಅಂತಂದು ಕೇಳ್ತಾನೆ. ವೆರಿ ಗುಡ್ ಹೇಳಿದ್ರೆ. ನೋಡಿ, ಬೀಚಿಯವರು ಭಾಷಣಕ್ಕೆ ಹಾಜರಾಗುವ ಕಾರ್ಯಕ್ರಮಗಳಿಗೆ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳ ಉತ್ತರವೇನು? ಅವ್ರ ಕಾರ್ಯಕ್ರಮ ಕೊಡ್ತಾರಂದ್ರ ಅದರಲ್ಲಿ ಯಾವ ಇಂಟೆನ್ಷನ್ ಮೇಲೆ ಕೊಡಕ್ಕೆ ಬರ್ತಾರೆ ಅವ್ರ ಕಾರ್ಯಕ್ರಮ, ಅವ್ರ ಉದ್ದೇಶ ಏನಿರ್ತ ಆ ಕಾರ್ಯಕ್ರಮ ಕರ್ಸೈತಲ್ಲ, ಯಾಕೆ ಅವರು ಕ್ಯಾನ್ಸಲ್ ಮಾಡ್ಕೊಂಬಿಟ್ರು ಅದನ್ನ ಹೇಳ್ರಿ. ಕ್ಯಾನ್ಸಲ್ ಯಾಕೆ ಮಾಡ್ಕೊಂಡ್ರು ಅವರು? ಡೇಟ್ ಮುಂದೆ ಯಾಕೆ ಹೋಗಿದ್ರು? ಯಾರು ಹೇಳ್ತೀರಿ? ಏ ಹಿಂದವರು ಕೇಳ್ತಾ ಇರ್ತೀರಿ, ಅದನ್ನ ಹೇಳ್ಬೇಕು. ನಿಮ್ಮ ಹತ್ರ ಉತ್ತರ ಐತಿ, ಹೇಳಕ್ ಹೆದರ್ತೀರಿ. ಹಾಂ ಹೇಳಿ.
ಇದಕ್ಕೆ ಕಾರಣ ಆರ್ಥಿಕ ದುಸ್ಥಿತಿ.
ಆರ್ಥಿಕ ದುಸ್ಥಿತಿ, ನಮ್ಮ ಹತ್ರ ದುಡ್ಡು ಇಲ್ಲ. ಎಲ್ಲದಕ್ಕೂ ನಾ ಕೇಳ್ತೀನಿ, ನೀವು ಕೊಡೋದು ಸ್ವಲ್ಪ ಲೇಟ್ ಮಾಡಿದ್ರಲ್ಲ, ನಾ ಇನ್ನೊಂದು ಡೇಟ್ ಕೊಡ್ತೀನಿ. ಯಾಕಂದ್ರೆ ದುಡ್ಡು ಕೊಟ್ಟಿರೋದು ಒಂದು ಕಾರ್ಯಕ್ರಮ ಐತೆ, ಆ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಆಮೇಲೆ ನೆಕ್ಸ್ಟ್ ನಿಮಗೆ ಬರ್ತೀನಿ ಅಂದ್ರೆ. ಈ ಒಂದು ಉತ್ತರವನ್ನು ಕೇಳಿದಾಗ ಆ ಒಂದು ನಾಡ ಹಬ್ಬ ವೇದಿಕೆಯವರು ವ್ಯಕ್ತಪಡಿಸಿದ ಅಭಿಪ್ರಾಯ ಹೇಗಿತ್ತು?
ಪರವಾಗಿಲ್ಲ, ಇನ್ನೊಂದ್ಸಕ ಬರ್ರಿ, ನಡಿತೈತ್ರಿ, ಮುಂದೆ ಹೋಗಿ ಬರ್ರಿ ಅಂದು ಹೇಳಿದ್ರು.
ಹಾ, ಇದನ್ನು ಇನ್ನಷ್ಟು ಸುಧಾರಿಸಿ ಹೇಳೋರು. ಹಾ,
ಪರವಾಗಿಲ್ಲ, ನಿಮ್ಮ ಮಾತನ್ನು ಕೇಳುವ ಭಾಗ್ಯ ನಮಗಿಲ್ಲ. ಇನ್ನೊಂದು ಬಾರಿ ಇನ್ನೊಂದು ಬಾರಿ ಕರೆದಾಗ ನಿಮ್ಮ ಮಾತನ್ನು ನಾವು ಕೇಳ್ತೀವಿ.
ಭಾಗ್ಯವಿಲ್ಲ. ಹ್ಮ್ ಕೇಳುವ ಸದಾವಕಾಶ ಒದಗಿ ಬರಲಿ ಅಂತ ಹೇಳಿ ಅವ್ರು ಏನು ಮಾಡಿದ್ರು, ಅವರ ಮಾತಿಗೆ ಮನ್ನಣೆಯನ್ನು ಕೊಟ್ಟು ಅದನ್ನ ಸಮಾಪ್ತಿ ಮಾಡ್ತಾರೆ. ವೆರಿ ಗುಡ್. ನೋಡು, ಈ ಬೀಚಿಯವರು ಇದೇನು ಹುಚ್ಚು ಹುರುಳು, ಹುಚ್ಚು ಹುರುಳು ಅಂದ್ರೆ ಇದರಲ್ಲಿ ತಿರುಳಿಲ್ಲ ಅಂದ್ರ ಇವತ್ತು ನಿಮಗೆ ಗೊತ್ತತ್ತಲ್ಲ, ಎಲ್ಲಾದ್ರೂ ಜಾತ್ರೆಗೆ ಟೂರ್ಗೆ ಹೋದಲ್ಲೇ ಅದನ್ನ ಇದನ್ನ ಕುರ್ಕುರಿ ತಿಂದು ಹಾಳು ಮಾಡಬೇಡ್ರಿ. ಸಣ್ಣದು ಒಂದು ಬೀಚಿಯವ್ರ ಪುಸ್ತಕ ತಗೋರಿ. ಬೀಚಿಯವ್ರ ಪುಸ್ತಕ ತಗೊಂಡು ನೀವೇನ್ ಮಾಡ್ಬೇಕು, ಓದ್ಬೇಕು. ಓದಿದಾಗ ಹಾಸ್ಯ ಹೆಂಗೈತಪ್ಪ ಅನ್ನೋದು ನಿಮ್ಗೆ ಗೊತ್ತಾಗತ್ತ. ನಾವೇನೋ ಒಂದ್ ಏನೋ ಹೇಳಿದ್ರ ನಿಮ್ಗೆ ಎಲ್ಲೋ ಒಂದ್ ಹೇಳಿದ್ರೆ ಕಾಮಿಡಿ ಆಗತ್ತ. ಕಾಮಿಡಿ ಅಂದ್ರೆ ಹಾಸ್ಯನ. ಅವ್ರದ್ದು ಹೋದ್ರೆ ಸಣ್ಣ ಸಣ್ಣ ಪುಸ್ತಕ ಓದಿದ್ರಿ ಅಂದ್ರ ಇನ್ನೊಂದ್ಸರಿ ಯಾವ್ರೋ ತಗೋಬೇಕು ಪುಸ್ತಕ ಅನ್ಸುತ್ತ ನಿಮ್ಗ. ಎಷ್ಟು ನೀವು ನಗ್ತಿರಲ್ಲ, ನಿಮ್ದು ನಗೋದ್ರಿಂದ ಏನಾಗುತ್ತ, ಬಾಡಿ ಒಳಗ ಎಲ್ಲ ನರ್ವ್ಸ್ ನರನಾಡಿಗಳು ಏನಾಗುತ್ತ ಚೈತನ್ಯಗೊಳ್ತಾವ. ಚೈತನ್ಯಗೊಂಡಾಗ ನಿಮ್ಮ ಮುಖ ಏನಾಗುತ್ತ, ಹಸನ್ಮುಖ ಆಗುತ್ತ. ಆ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಏನಾಗುತ್ತ, ನಿಮ್ಮ ಫೇಸ್ ಗ್ಲೋ ಆಗುತ್ತ, ನಿಮ್ಮ ಸ್ಕಿನ್ನು ಚೆನ್ನಾಗಿ ಕಾಣುತ್ತ. ಆಮೇಲೆ ಎಲ್ಲರೂ ನಿಮ್ಮನ್ನ ಇಷ್ಟಪಡ್ತಾರೆ. ಏ ಹಸನ್ಮುಖ ಅದನ, ಎಷ್ಟು ಚೆನ್ನಾಗದನ ಮುಖ, ಈ ಏನು ಗಂಟು ಹಾಕೊಂಡೈತ್ಲಿ ಮಾರಿ ನೋಡ್ಬೇಕಪ್ಪ ಯಪ್ಪ, ಯಾವಾಗಾರು ನೋಡು ಸಿಡುಕು ಮೂತಿ ಸಿದ್ದವೋ ಸಿದ್ದಪ್ಪ ಇದ್ದಾರ ಅಂತಾರೆ. ಹಂಗಿರ್ಬಾರ್ದು. ನೋಡಿದ್ರೆ ಇನ್ನೊಂದ್ಸರಿ ನೋಡು, ಎಷ್ಟೋ ಮನಸ್ಸಿನಲ್ಲಿ ದುಗುಡ ದುಮ್ಮಾನಗಳು ಏನೇ ಇರಲಿ ಅವನು ಒಂದು ಸೈಡ್ ಬದಿಗಿಡ್ಬೇಕು. ನಾವು ಇಟ್ಟು ನಮ್ಮ ಮುಖದಲ್ಲಿ ಒಂದು ಫೇಸ್ನ ಮುಖದಲ್ಲಿ ಒಂದು ನಗು ತೋರಿಸ್ಬೇಕು. ನಮ್ಮನ್ನು ಮಾತಾಡ್ಸಿದಾಗ, ನಮ್ಮ ಹತ್ರ ಯಾರೋ ಸಂಪರ್ಕಕ್ಕೆ ಬಂದಾಗ ಒಂದು ನಗು ಮುಖಲ್ಲಿದ್ದ ಒಂದು ಮಾತು ಹೇಳಿದ್ರೆ ಅವರು ಇರ್ತಕ್ಕಂಥ ಮನಸ್ಸಿನ ದುಗಡಗಳನ್ನು ದುಮ್ಮಾನಗಳು ದೂರ ಆಗ್ತವೆ. ಆದ್ರಿಂದ ನಗೋದನ್ನು ಕಲಿಬೇಕು. ಆದ್ರೆ ಒರಿಜಿನಲ್ ನಗು ಇರಬೇಕು, ಸತ್ಯದ ನಗು ಇರಬೇಕು, ಕುಹಕ ನಗು ಇರಬಾರ್ದು. ಯಾರನ್ನ ಒಬ್ರನ್ನ ಅಸಹ್ಯ ಮಾಡಕ್ಕೆ ನಗ್ತಿರ್ತಾರೆ ಕೆಲವೊಬ್ರು. ಚಂದಾಗಿ ಅವ್ರು ಹೊಂಟ್ರ ಅಂದ್ರೆ ಏನಾಗುತ್ತೆ, ಇವ್ರಿಗೆ ತಡ್ಕೊಳಕ್ಕಾಗಲ್ಲ. ಅವ್ರಿಗೇನು ಮಾಡ್ತಾರೆ, ಒಂಥರ ವ್ಯಂಗ್ಯವಾಗಿ ನಗ್ತಿರ್ತಾರೆ. ಅವ್ರು ಹೇಳಿದಕ್ಕೆ ನಗೋದು ಇನ್ನೊಬ್ರ ಮುಖ ನೋಡಿ.
ಹಿಂಗಂದ್ರೆ ಏನು ತಿಳ್ಕೊಬೇಕು, ಹೌದಲ್ಲ? ಮತ್ತಿಷ್ಟು ಹೊಟ್ಯಾಗ ಬೆಂಕಿ ಬಿದ್ದಾಗತ್ತ. ಇಂಥ ನಗು ಬೇಡ, ಒರಿಜಿನಲ್ ನಗು. ಅದನ್ನ ನಗೋದನ್ನು ಪಾಲನೆ ಮಾಡ್ಕೊಳ್ರಿ. ನೀವು ಎಲ್ಲಾರು ಹೋದಾಗ ಬೀಚಿಯವ್ರದ್ದು ಒಂದು ಪುಸ್ತಕ ತಂದು ನನಗೆ ತೋರಿಸ್ಬೇಕು. ಯಾರು ತೋರಿಸ್ತಾರಪ್ಪ ಹೇಳ್ರಿ ನೋಡೋಣ. ವೆರಿ ಗುಡ್. ಇದು ನೋಡು, ಅಷ್ಟರ ಮಂದಿ ಬೀಚಿಯವ್ರ ಪುಸ್ತಕ ತಂದು ತೋರಿಸ್ತಾರ. ಓದಿ ಅದರಲ್ಲಿ ಇರ್ತಕ್ಕಂಥ ಕಾಮಿಡಿ ನೋಡಿ. ಅವನ ಒಬ್ಬನೇ ಹೇಳಿರ್ತಾನಂತ. ಸಣ್ಣ ಮಕ್ಳಿಗೆ ನಾವೇನಾದರೂ ಒಂದು ವಿಷಯವನ್ನು ಹೇಳ್ಬಿಟ್ರ, ಒಬ್ಬವನು ಏನು ಮಾಡ್ತಿರ್ತಾನ, ವಾಕ್ ಹೋದ ಹೊತ್ನ್ಯಾಗ ಸಣ್ಣ ಮಕ್ಳು ಮಾತ್ರ ಭಾಳ ಕೇರ್ಫುಲ್ಲಾಗಿ ಕೇಳ್ತಿರ್ತಾವ. ನಾವು ಏನೋ ಒಂದು ವಿಷಯ ಹೇಳೋ ಹೊತ್ನ್ಯಾಗ ಅವನು ತಂದೆ ಹೇಳಿದ್ನಂತ, ತಂದೆ ತಾಯಿ ಮಕ್ಳಿಗೆ ಹೇಳ್ತಿರ್ತಾರಂತ, ಏ ಕೆಳಗದ ಕೆಳಗೆ ಬಿದ್ದ ವಸ್ತು ಯಾವನೂ ತಿನ್ನಬಾರ್ದು, ತು ಗಲೀಜಾಗೈತಿ, ಮಣ್ಣಾಗೈತಿ, ಅದು ಮುಟ್ಬೇಡಪ್ಪ ಅಂತ ನಾವು ಹೇಳ್ಕೊಟ್ಟಿರ್ತೀವಲ್ಲ. ಆ ಸಣ್ಣ ಮಕ್ಕಳಿದ್ದಾಗ ನಾವು ಇದನ್ನ ಹೇಳ್ಬಿಟ್ರ ಆ ಮಗು ತನ್ನ ತಿಳುವಳಿಕೆ ಬರೋ ಮಟ್ಟ ಕೆಳಗೆ ಬಿದ್ದಿದ್ದ ವಸ್ತುವನ್ನ ಏನು ಮುಟ್ಟಲ್ಲದ. ಏ ಮಣ್ಣಾತು ತಿನ್ನಬಾರ್ದು, ಅಮ್ಮ ಹೇಳ್ಯಾರ ಅಪ್ಪ ಹೇಳ್ಯಾರ ಅಂತ. ಒಂದ್ಸರಿ ಅಪ್ಪ ಅಮ್ಮ ಮಗು ಎಲ್ಲರೂ ಕೂಡಿ ವಾಕ್ ಹೋಗ್ತಿರ್ತಾರ. ಅಪ್ಪ ಮುಂದೆ ಹೋಗ್ತಿರ್ತಾನ, ಅಮ್ಮ ಮತ್ತು ಮಗು ಹಿಂದೆ ಹೋಗ್ತಿರ್ತೈತಿ. ಅವ್ರು ಹೋಗ್ತಾ ಹೋಗ್ತಾ ಇರ್ತಾರ. ಅಲ್ಲಿ ಅಮ್ಮ ಬಿದ್ದು ಬಿಡ್ತಾಳ. ಅಮ್ಮ ಬಿದ್ದಾಗ ಆ ಹುಡುಗ ಅವ್ರ ಮಮ್ಮಿ ಬಿಟ್ಟು ಸೀದಾ ಹೋಗ್ತಾನ. ಇನ್ನು ಕೆಲವೊಂದು ಮಾರ್ಗಟ್ಲೆ ದೂರದ, ಏ ನಿಮ್ಮ ಅಮ್ಮ ಎಲ್ಲಿದ್ದಾಳನ್ನ, ಅಮ್ಮ ಬಿದ್ಲಲ್ಲ, ಬಿದ್ದರನ್ ತಗೋಬೇಡಂದಿಲ್ಲಪ್ಪ, ಅದಕ್ಕೆ ನಾನು ಹಾಗೆ ಬಂದ್ಬಿಟ್ಟೆ. ಅಮ್ಮ ಬಿದ್ಲು, ಬಿದ್ದರ್ ನೀ ಅದ ಒಟ್ಟ ಮುಟ್ಟಬಾರ್ದು ತಗೋಬೇಡಂದಲ್ಲ ಅಪ್ಪ, ಅದಕ್ಕ ಬೇರೆ ಅಮ್ಮನ್ ತಗೊಳ್ಳೋಣ ಬೇಡ, ಬಿದ್ಲು ಅಮ್ಮ ಬಿದ್ದುಬಿಟ್ಟಾಳಲ್ಲ ಅಂತ ಅಂದ. ಅದಕ್ಕ ಏನಾದ್ರೂ ಹಾಸ್ಯನ ಹೇಳ್ಬೇಕಾದ್ರ ಅದು ಕಾಮಿಡಿ ಅಂದ್ರೆ ಏನು, ಹಾಸ್ಯ ಹಾಸ್ಯ ತರ ತಗೋಬೇಕು, ಅದನ್ನ ಫಿಕ್ಸ್ ಮಾಡಬಾರ್ದು, ಹೌದಲ್ಲ? ಈ ಹುಡುಗನ ಗತಿ ಆದಂಗಾಗತ್ತೆ. ಆಗ ಸುಮ್ಮನೆ ತಮಾಷೆಗೋಸ್ಕರ ನಾವು ತಗೋಬೇಕು, ಅದನ್ನ ಸೀರಿಯಸ್ ಆಗಿ ತಗೋಬಾರ್ದು, ಹೌದಲ್ಲ? ಆರಾಮದಿರೇನು, ಆರಾಮದಿರ, ಅರೆ ಚೆನ್ನಾಗಿದ್ರಿ ಅಂತ ಕೇಳೋದು ಒಂದು ಸೌಜನ್ಯದ ಮಾತಿರ್ತಾರೆ. ಏನು ಆರಾಮಿಲ್ಲ, ತರ್ ಕರ್ಕೊಂಡೋಕೆ ನೀನು ದೊಡ್ಡ ದವಾಖಾನೆಗೆ ಎಸ್ ಡಿ ಎಮ್ ಕರ್ಕೊಂಡೋಕ್ಯೇನ, ಹುಬ್ಳಿ ಕರ್ಕೊಂಡೋಕೇನ, ನನ್ ಖರ್ಚು ಕೊಡ್ತೀಯೇನ, ಆರಾಮಿಲ್ಲ ಅಂತ ಕೇಳ್ಬಿಡ, ದೊಡ್ಡ ಡಾನ್ ಇದ್ದ ಆರಾಮಿಲ್ಲ ಅಂತ ಕೇಳ. ಹಿಂಗಂದ್ರೆ ಹೆಂಗ? ಆರಾಮ್, ಏ ಆರಾಮದೇನು, ಚೆನ್ನಾಗಿ, ನೀವು ಆರಾಮದಿರ, ಏ ಎಲ್ಲ ಚೆನ್ನಾಗಿದ್ದೀರಿ ಅನ್ನೋದೊಂದು ಮಾನವೀಯತೆಯ ಮಾತು, ಹೌದಲ್ಲ? ಇದನ್ನ ಸೀರಿಯಸ್ ಆಗಿ ತಗೊಂಬಿಟ್ರೆ, ಇದನ್ನ ಆರಾಮಿಲ್ಲ ಅಂದ್ರೆ ಏನಾರ ನಾನೇನು ತೋರಿಸ್ತೇನೆ, ಏ ಎಂತ ಹುಚ್ಚದಲ್ಲಿ ಆರಾಮಿಲ್ಲ ಅಂತ ಕೇಳ್ತಾನೆ, ನಾ ಅಂತ ಗಡತ್ರಾಗಿ ಅವ್ನ ಎದುರಿಗೆ ಬರಕತ್ತಿರ್ಲೆ, ನಡ್ಕಂತ ಬರಕತ್ತಿರ್ಲೆ, ಆರಾಮಿಲ್ಲ ಅಂತ ಕೇಳ್ತಾನೆ ನೋಡ್ಲೆ ಅಂದ್ರೆ ಇದಕ್ಕೆ ಅರ್ಥ ಐತೆ. ಇವ್ನಿಗೇನೇ ಮ್ಯಾನರ್ಸ್ ಇಲ್ಲಪ್ಪ ಅಂದ್ಬಿಡ್ತಾರ ಅವ್ರು. ಏನಂದ್ರೆ ನಮ್ಮ ಲೋಕಾರೂಢಿಯಲ್ಲಿ ಕೇಳ್ತಕ್ಕಂಥ ಕೆಲವೊಂದು ಮಾತುಗಳು ಹಿತ ಮಾತುಗಳವು, ಹಿತ ಮಾತುಗಳು. ಆ ಹಿರಿಯರಿಗೆ ನಾವು ಏನು ಗೌರವ ಕೊಡೋದು, ತಂದೆ ತಾಯಿಗೆ ಗೌರವ ಕೊಡುವುದು ಮತ್ತು ಗುರುಗಳಿಗೆ ಗೌರವ ಕೊಡುವುದು ನಮ್ಮ ತಂದೆ ತಾಯಿಗಳು ಹೇಳಿ ಕಳಿಸಿರ್ತಾರ. ಅದನ್ನ ಬಿಟ್ಟು ಅಷ್ಟೇ ಹೇಳ್ಯಾರ ತಡಿ ಅಂತ ಆಟ ಇವನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇಷ್ಟೇ ಹೇಳ್ತಾರೆ ತಂದೆ ತಾಯಿಗಳು ಅವರು ಮತ್ತು ಊರಾಗ ಹಿರಿಯರು ಅಷ್ಟೇ ಕೇಳ್ಯಾರ. ಅದಕ್ಕಿಂತ ದೊಡ್ಡ ವ್ಯಕ್ತಿ ಬಂದಾಗ ಗಪ್ಚುಪ್ ನಿಂದು ಬಿಡ. ಏ ಇವ್ರಲ್ಲಲ್ಲ, ಶಿಕ್ಷಕರು ಅಲ್ಲ ಇವರು, ಇವರಲ್ಲ ಆಫೀಸರ್ ಬಂದಾಗ ಏ ಮಾಸ್ತರ್ಗೆ ಎಷ್ಟು ಕೊಡು ಅಂದ್ರಲ್ಲೇ ನಮ್ಮ ಟೀಚರ್ ಸರ್ ಅವ್ರ ಆಫೀಸ್ ದೊಡ್ಡ ಆಫೀಸರ್ ನಮ್ಗಿನ ಆಫೀಸರ್ ಬಂದಾಗ ನೀವು ಗಪ್ಚುಪ್ಪ ಒಂದು ನಮೂನಿ ಏನೋ ಡಿಸ್ಒಬಿಡಿಯಂಟ್ ಸ್ಟೂಡೆಂಟ್ ಥರ ಅವ್ರಿಗೆ ಅವಿಧೇಯರಾಗಿ ನಿಂತಾಗ ಅವ್ರು ನಮ್ಮ ಕರೆದು ಹೋಗೋದು ಬಿಡ್ತಾರೆ. ಏನು ಮೇಡಮರೇ ಮಕ್ಳಿಗೆ ಇದನ್ನೇ ಹೇಳ್ಕೊಟ್ರೆ ಸೌಜನ್ಯ, ನೀವು ಮಕ್ಳಿಗೆ ಒಂದು ಕಲ್ಚರ್ ಇಲ್ಲ, ಯಾರು ಬಂದಾರ ಅನ್ನೋದು ಒಂದು ಗೌರವ ಕೊಡೋದು ಕಲ್ತಿಲ್ಲ, ಏನು ಹೇಳ್ಕೊಡ್ತೀರ ಮಕ್ಳಿಗೆ ಅಂದ್ಬಿಡ್ತಾರೆ. ಅಂದ್ರೆ ಏನು, ಎಲ್ಲ ದೊಡ್ಡವ್ರಿಗೆ ಏನು ಗೌರವ ಕೊಡ್ಬೇಕು ಎಲ್ಲ ಕೊಡಬೇಕು. ಚಿಕ್ಕ ಮಕ್ಕಳಿದ್ದಾಗ ಅದನ್ನು ಫಿಕ್ಸ್ ಇಟ್ಕೊಂಡಿರ್ತೀರಿ ನೀವು. ದೊಡ್ಡವರಾದ್ಮೇಲೆ ಸ್ವಲ್ಪ ಅದ್ರ ಅದ್ರ ಬಗ್ಗೆ ವಿಶಾಲವಾಗಿ ತಿಳ್ಕೊಬೇಕಾಗತ್ತೆ, ಗೊತ್ತಾತ? ಹುಚ್ಚು ಹುರುಳು ಅಂದ್ರೆ ಇದ್ರಾಗ ಎರಡು ಪ್ರಶ್ನೆ, ಎರಡು ಅಥವಾ ಮೂರು ಪ್ರಶ್ನೆ ಬರ್ತಾವೆ ನಿಮ್ಗೆ ಎಕ್ಸಾಮ್ಗೆ. ಆದ್ರೆ ನಿಮ್ಮ ಜ್ಞಾನಕ್ಕೋಸ್ಕರ ಇದನ್ನೆಲ್ಲ ಓದ್ಕೋಬೇಕು. ಓದ್ಕೊಂಡು ಕಾಪಿ ರೈಟಿಂಗ್ ಬರಿಬೇಕು. ಅಲ್ಲಿ ಲೆಟ್ರ್ ಬರೆಯುವತ್ನಾಗ ಹೆಂಗದ್ರ ದಿನಾಂಕ ಹಾಕ್ಬೇಕು. ಯಾವ್ದಾರ ಪತ್ರ ಬರಿಬೇಕಾದ್ರೆ ನಾವು ಮೊದಲು ಏನು ಮಾನ್ಯರೇ ಅಂತ ಶುರು ಮಾಡ್ತೀವಿ, ಗೊತ್ತಾಯ್ತಿಲ್ಲ?
ಹ್ಞೂ
ಇದನ್ನ ಶುರು ಮಾಡಿಂದ ನಮ್ಮ ಲೆಟರ್ ಬರೆಯಕ್ ಬರ್ತಾ, ಇಲ್ಲಾಂದ್ರೆ ಬರೆಯಕ್ ಬರಲ್ಲ. ಲೆಟರ್ ಬರೆಯುವಾಗ ಐನತ್ತ ನೀವು ಪದ್ಧತಿಗಳನ್ನು ಕಲ್ಕೊಂಡ್ರಿ, ಯಾರಿಗೇನು ಸಂಬೋಧನೆ ಮಾಡ್ಬೇಕನ್ನೋದು ಕಲ್ಕೊಂಡ್ರಿ, ಗೊತ್ತಾತಿಲ್ಲ?
ಹ್ಞೂ.
ಇದು ಹುಚ್ಚು ಉರುಳು ಪಾಠ ಇಲ್ಲಿಗೆ ಮುಗೀತು. ತಾವೆಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಧನ್ಯವಾದಗಳು.